ಕರಳೆ ಸಾರಿಗೆ ಎಲ್ಲ ಸೊಪ್ಪು ಸಿಗ್ತದೆ ಮಾರ್ಕೆಟಲ್ಲಿ, ತಂದು ಹಾಕ್ಬೋದು. ಇದು ಕಾಡು ಸೀಗೆ ಸೊಪ್ಪು, ಎಲ್ಲೂ ಸಿಗಲ್ಲ.
ಎಷ್ಟೋ ವರ್ಷದಿಂದ ಬರೀ ಬಾರ್ ತಿಂದು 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 ಬೇಜಾರಾಗ್ಬಿಟ್ಟಿತ್ತು.
ಏನ್ ಹೇಳ್ತಾ ಇದೀಯ ಗುರು?
ಈ ಗಾಳಿಗೆ ಮುದ್ದೆ ತಿಂತ ಇದ್ರೆ ನನ್ಗೆ ನಿದ್ದೆ ಬರ್ತದೆ.
ಓವರ್ ಆಕ್ಟಿಂಗ್ ಮಾಡ್ಬೇಡ ಕಣೋ, ನಾನು ಹೇಳ್ದಷ್ಟೇ ಕಾಸು ಕೊಡೋದು, ಅದ್ರ ಮೇಲೆ ಐದು ಪೈಸೆ ಕೊಡಲ್ಲ, ಅರ್ಥ ಆಯ್ತಾ?
ಅಂತಮ್ಮ ಇವ ಸ್ಪೆಷಲ್ ಏನು?
ಕರಳೆ ಸಾಂಬಾರ್ ರಾಗಿ ಮುದ್ದೆ.
ನಮ್ಮ ಹಳ್ಳಿನೇ ಅಂದ,
ನಮ್ಮ ಹಳ್ಳಿ ಅಡಿಗೆ ಇನ್ನೂ ಚಂದ.
ಬಾಗುರು ನಮ್ಮ ಹಳ್ಳಿಗೆ
ಬಸ್ಸು ಕಳ್ಳನ ಕಿಳ್ಳೋಣ, ಮುಗ್ಯಾಂಬೋಗೆ ಮಜಾನ ಬರ್ಸೋಣ ಬನ್ನಿ.
ಯಾವಾಗಲೂ ಸುತ್ತಾ ಇರ್ತಾನೆ, ಇವನ್ ಜೊತೆಲಿ ಬರ್ತಾ ಇರ್ಬೇಕು ನಾವು.
ಬಾಸು ಕಿತ್ತಾಕ್ಬಿಡಿ.
ಬಸ್ಸು ಜಿಂಗಿ ಲಕ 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 ಬೇಟೆ ಶುರು ಮಾಡೋಣ.
ಬರ್ರ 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 ಬರ್ರ.
ಬನ್ನಿ, ಒಳ್ಳೆ ಮೂರ್ ಕರಳೆ ಅವಿಲಿ ಕಿತ್ಕೊಳ್ಳೋಣ ಇವಾಗ.
ಬಾಸು, ಇಂಥ ಕಷ್ಟದಲ್ಲೂ ಕಾಯ್ಕೊ ಕೂತಿದ್ಯಲ್ಲ ಈ ಜಾಗದಲ್ಲಿ.
ಬಾಸು, ಇವತ್ತು ತಿಂದು ವರ್ಷ ಗಟ್ಲೆ ಆಗ್ಬಿಟ್ಟಿತ್ತು ಬಾಸು. ನಮ್ ಸಸಿ ಬಾಸ್ ನೋಡ್ರೆ ಸಣ್ಣ ಸಣ್ಣ ಕೀಳ್ತಾವ್ರೆ, ಒಳ್ಳೆ ಪೀಸ್ ಪೀಸ್ ತರದ್ ಕಿಳ್ಳು ಬಾಸು. ಹಾ ಬಾಸು, ಅಂತ ಕೀಳ್ಬೇಕು ಬಾಸು.
ನೋಡು ಬಸ್ಸು, ಅಟ್ಲೀಸ್ಟ್ ನಿನ್ ಕೈ ಎಷ್ಟು ದಪ್ಪನಾರ ಅದೇ.
ಹಾ ಬಾಸು, ಹಿಂಗಿರ್ಲಿ.
ಸರಿಯಾಗದ್ ಬಸ್ ಇದು. ನೋಡಿ, ಕರಳೆ ಸಾರಿಗೆ ಎಲ್ಲ ಸೊಪ್ಪು ಸಿಗ್ತದೆ ಮಾರ್ಕೆಟಲ್ಲಿ, ತಂದು ಹಾಕ್ಬೋದು. ಇದು ಕಾಡು ಸೀಗೆ ಸೊಪ್ಪು, ಎಲ್ಲೂ ಸಿಗಲ್ಲ, ರೇರು, ಹಳ್ಳಿಯವ್ರಿಗೆ ಮಾತ್ರ ಗೊತ್ತು ಇದ್ರ ರುಚಿ ಏನು ಅಂತ. ನೋಡಿ, ಇದು ಚಿಕ್ಕೈತೆ, ಇದನ್ನ ತಗೊಂಡೋಗಿ ಸಾಂಬಾರ್ಗೆ ಹಾಕಿ ಮಾಡೋಣ, ಒಳ್ಳೆ ಟೇಸ್ಟ್ ಬರ್ತದೆ. ಬನ್ನಿ ಕಿತ್ಕೊಳ್ಳೋಣ ಇವಾಗ. ಇದು ಮುಳ್ಳು ಜೊತೆ ಸೊಪ್ಪು ಕೀಳೋದೇ ಒಂಥರ ಮಜಾ. ಚಿಗುರು ಅಷ್ಟೇ ಇದು ಸೊಪ್ಪು, ಬಲ್ತಿರೋದೆಲ್ಲ ಕಿತ್ತರೆ ಅದು ಆಡ್ ಮೇಯ್ಕೊಳ್ಳಿ ಅಂತ ಬಸ್, ಅದನ್ನು ತಿನ್ಕೊಬಿಡ್ತೇನೆ ನೀನು ಬಸ್ಸು.
ಲೋಕಿ ಬಾಸ್ ಏನ್ ಮಾಡ್ತಾರೆ ಅಂದ್ರೆ, ಆಡು ಈ ಸೊಪ್ಪೆಲ್ಲ ತಿಂದಿರ್ತದಲ್ಲ, ಆಡುಗಳನ್ನೆಲ್ಲ ತಿನ್ಕೋತಾರೆ.
ತಿನ್ಕೊಡ್ತಾರೆ, ಅವಾಗ ಎಲ್ಲ ರುಚಿನೂ ಅದರೊಳಗೆ ಸೇರ್ಕೊಬಿಡ್ತದೆ.
ಕಮೆಂಟಲ್ಲಿ ಹಾಕಿದ್ರು, ಆಡು ತಿನ್ನೋದ ಸೊಪ್ಪಿಲ್ಲ, ಲೋಕಿ ಬಾಸ್ ತಿನ್ನೋದ ಮಾಂಸ ಇಲ್ಲ ಅಂತ.
ಏನಂತ ಬಸ್ಸು?
ಎಲ್ಲ ಪ್ರಾಣಿನೂ ತಿಂದು ಬಿಸಾಕ್ಬಿಟ್ಟವ್ರೆ.
ತಿನ್ನಕ್ಕೆ ಅಲ್ವಾ ಬಸ್ಸು ಫೇಮಸ್ಸು.
ನೀನ್ ನೋಡ್ರೆ ಗೊತ್ತಾಯ್ತದ ಬಿಡು ಬಸ್ಸು, ಗಮ್ಮಂತದೆ ಸ್ಮೆಲ್ ಇದ್ರದ್ದು, ಸೀಗೆ ಗಂಬಳ.
ನನ್ನ ಹತ್ರ ಅದೇ ಸೊಪ್ಪು, ನಾನು ಹುಟ್ಟಿರೋದೇ ತಪ್ಪು.
ಅದೆಲ್ಲರಿಗೂ ಗೊತ್ತಿತ್ತು, ಅಲ್ಲೇ ಹೇಳ್ದೆ.
ಏನಾರ ಕರಳೆ ಬಗ್ಗೆ ಹೇಳು ಬಸ್ಸು. ಹೋದ ವರ್ಷ ನೋಡ್ರೆ ಅದೇನೇನು ಹೇಳಿದ್ರಿ, ಈ ವರ್ಷ ಏನು ಮಾತಾಡ್ತಾನೆ ಇಲ್ವಲ್ಲ ಬಸ್ಸು?
ಕರಳೆ ಕೀಳೋದು ಒಂದು ಚಂದ, ಕರಳೆ ಬಿಡಿಸೋದು ಎಷ್ಟು ಈಸಿ ಅಂದರೆ ನೋಡ್ಕೋಬೋದು. ಒಂದು ಲೇಯರು ಈ ಥರ ಹಿಂಗೆ ಬಿಡಿಸ್ಬೇಕು, ತಿರ್ಗಾ ಒಂದು ಲೇಯರು ಈ ಕಡೆ ಹಿಂಗೆ ಬಿಡಿಸ್ಬೇಕು, ಹಿಂಗೆ ಬಿಡಿಸ್ಬೇಕು, ಇನ್ನೊಂದು ಲೇಯರ್ ಹಿಂಗೆ ಬಿಡಿಸ್ಬೇಕು. ಇಷ್ಟೇ ಈಸಿ. ನೋಡಿ ಯಾವ ಥರ ಬರ್ತದೆ. ಆಮೇಲೆ ಏನು ಗೊತ್ತಾ, ಕರಳೆ ತಿಂದರೆ ಒಳ್ಳೆ ಶಕ್ತಿ ಬರ್ತದೆ. ಈ ಕಾಡಲ್ಲಿರೋ ವಸ್ತುಗಳೆಲ್ಲ ಅದಕ್ಕೆ ಕಣ್ರಿ ತಿನ್ನೋದು. ನೋಡ್ರಿ ಶಕ್ತಿ ಎಷ್ಟು ಬಂದದೆ. ಬಸ್ಸು ಶಕ್ತಿ ತೋರಿಸಿ ಬಸ್ಸು.
ಬಸ ಅಲ್ಲಲ್ಲ ಬಸ್ ಶಕ್ತಿ ಇರೋದು ಇಲ್ಲಿ ಇಲ್ಲಿ.
ಏಯ್ ಮುಚ್ಚು ಬಾಯಿನ, ಅದೆಲ್ಲ ಚೆನ್ನಾಗಿರೋದಿಲ್ಲ.
ಕರೆಕ್ಟಾಗಿ ತೋರ್ಸು, ಜನ ತಪ್ಪಿಕೊಂಡ್ರು.
ಅಲ್ಲ, ಶಕ್ತಿ ಸ್ವಲ್ಪ ಜಾಸ್ತಿನೇ ಬಂದ್ಬಿಟ್ಟದೆ.
ಡರ್ಟಿ ಫೆಲೋ, ವರ್ಣನೆ ಬೇರೆ ಮಾಡ್ತೀಯಾ?
ಕರಳೆನ ಒಂದ್ ಐದರಿಂದ ಆರು ಸಲ ಚೆನ್ನಾಗಿ ತೊಳ್ಕೊಬೇಕು. ಬನ್ನಿ ತೊಳ್ಕೊಳ್ಳೋಣ ಇವಾಗ. ನೋಡಿ, ನೊರೆ ಎಲ್ಲ ಬರ್ಬಾರ್ದು ಹಿಂಗೆ ಚೆನ್ನಾಗಿ ಒಂದ್ ಐದಾರು ಸಲ ತೊಳೆದು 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 ಕ್ಲೀನ್ ಮಾಡ್ಕೊಬಿಡೋಣ, ಸಾಕು.
ಇವಾಗ ಒಂದು ಒಳ್ಳೆ ಕರಳೆ ಸಾರು ಮಾಡೋಣ ಬನ್ನಿ. ತಣ್ಣೀರು, ವಿಧ ವಿಧವಾದ ಕಾಳುಗಳು ಎಲ್ಲ ನೆನ್ಸ್ಕೊಂಡಿರ್ಬೇಕು. ಮೊದಲು ಕಾಳನ್ನೆಲ್ಲ ಹಾಕೊಂಡು ಬೇಯಿಸ್ಕೊಬಿಡೋಣ. ಕಾಳು ಅರ್ಧ ಬೆಂದೈತೆ. ಇವಾಗ ತರಕಾರಿ ಎಲ್ಲ ಹಾಕೊಬಿಡೋಣ. ತರತರವಾದ ತರಕಾರಿಗಳು ಚೆನ್ನಾಗಿ ನೀರಲ್ಲಿ ತೊಳ್ಕೊಂಡಿರೋ ಕರಳೆ.
ತರಕಾರಿ ಕರಳೆ ಎಲ್ಲ ಬೆಂದಿದೆ. ಈಗ ಸೊಪ್ಪು ಹಾಕಬಿಡೋಣ. ಬಗೆ ಬಗೆಯಾದ ಸೊಪ್ಪುಗಳು, ಅದರಲ್ಲಿ ಸೀಗೆ ಸೊಪ್ಪು ಇದೆಲ್ಲೂ ಸಿಗಲ್ಲ, ಸಖತ್ತಾಗಿರ್ತದೆ, ಹಾಕೊಳ್ಳೋಣ. ಕಲ್ಲುಪ್ಪು, ಸಾಂಬಾರ್ ಪುಡಿ, ನಿಮ್ಮ ಮನೇಲಿ ಸಾಂಬಾರ್ ಪುಡಿ ಮಾಡ್ಕೊಂಡಿರ್ತೀರಿ, ಅದನ್ನೇ ಹಾಕೊಳ್ಳಿ, ಸಖತ್ತಾಗಿ ಬರುತ್ತೆ. ಕಾಯಿ ತುರಿ, ಹಾಲು, ಹಾಲು ಹಾಕೊಂಡ್ಮೇಲೆ ಒಂದ್ ರೌಂಡ್ ಕುದಿ ಬಂದ್ಬಿಟ್ರೆ ಸಾಂಬಾರ್ ರೆಡಿ. ಚೆನ್ನಾಗಿ ಒಂದ್ಸಲ ಕುದಿ ಬತ್ತು, ಈಗ ಇಳ್ಸ್ಕೊಬಿಡೋಣ ಸಾಂಬಾರ್ನ. ಸಾಂಬಾರ್ ರೆಡಿ ಆಯ್ತು. ಈಗ ಒಂದ್ ಒಳ್ಳೆ ಒಗ್ಗರಣೆ ಕೊಟ್ಕೊಳ್ಳೋಣ ಬನ್ನಿ. ಒಗ್ಗರಣೆ ಮಾಡ್ತಾ ಇದ್ರೆ ಸಾಂಬಾರ್ ಟೇಸ್ಟ್ ಡಬ್ಬಲ್ ಆಗೋಯ್ತದೆ. ಕಡಲೆಕಾಯಿ ಎಣ್ಣೆ, ಸಾಸಿವೆ, ನಾಟಿ ಕರ್ಬೇವಿನ ಸೊಪ್ಪು, ಕೆಂಪು ಮೆಣಸಿನ್ಕಾಯಿ, ಬೆಳ್ಳುಳ್ಳಿ, ಈರುಳ್ಳಿ.
ಇತ್ಕಾಕಿಲ್ಲ ಪೀಸ್ ಕರಳೆ ಸಾರ್ ತಿನ್ನಕ್ ಬರ್ತದೆ ಜೋಸ್.
ಊಟ ಮಾಡ್ ಬಾರೋ.
ಬಸ್ಸು ನಮ್ದು ಯಾವತ್ತು ಎರಡು ಯಾಕೆ ಬಸ್ ಹಿಂಗ್ ಮಾಡ್ತೀಯ ಯಾವಾಗೂನು?
ಹೇಳಪ್ಪ.
ಅವನಿಗೆಲ್ಲೋ ದೇವರು ಒಂದು ಮಚ್ಚೆ ಇಟ್ಬಿಟ್ಟಿದ್ದಾನೆ ಕಣ.
ಹ್ಞೂ ಸೂಪರು. ಎಲ್ಲ ತರಕಾರಿಗಳ ರಸ, ಆ ಸೊಪ್ಪು, ಆ ಕರಳೆ, ಹ್ಞೂ ಮೇಲೆ ಪೀಸು. ಹ್ಞೂ ಯಾವ ಬಾಡ್ ತಿಂದ್ರೆ ಏನು ಬತ್ರಿ, ಈ ಥರ ತಿನ್ಬೇಕಣ್ರಿ. ಹ್ಞೂ
ಈ ವೆದರ್ಗೆ ಇಷ್ಟು ವರ್ಷದಿಂದ ಬರೀ ಬಾರ್ ತಿಂದು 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 ಬೇಜಾರಾಗ್ಬಿಟ್ಟಿತ್ತು.
ಏನ್ ಹೇಳ್ತಾ ಇದೀಯ ಗುರು?
ನಮ್ಮ ಬಾಸು ಬಾಸು ನೀನು ಬರೀ ಬಾಡೆ ತಿನ್ಬೇಡ, ವೆಜ್ಜಲ್ಲೂ ಕರಳೆ ಮಾಡ್ಕೊಡ್ತೀನಿ, ಸಾರು ಸಮೇತ ಕುಡ್ದ್ಬಿಡು ಅಂದರು. ಸಖತ್ತಾಗಿ ಮಾಡೋರಂತೆ. ಈಗ ಟೇಸ್ಟ್ ನಾನು ನೋಡ್ಬಿಟ್ಟೆ ಬಿಡ್ತೀನಿ. ಬಾಸು ಏನು ಬಾಸು ಹಿಂಗೆ ಮಾಡಿದೆ, ಇನ್ನೊಂದು ರಸ ಎಳ್ದು ಬಿಡ್ತೀನಿ ಇರು. ಹ್ಮ್ ಅದ್ಭುತ ಅದ್ಭುತ, ಹೆಂಗ್ ಹೇಳೋದಿದ ವರ್ಣಿಸಕ್ಕೆ ಆಯ್ತಾ ಇಲ್ಲ.
ನೀನ್ ಖುಷಿ ಮುಂದೆ ಏನ್ ಬಾಸು, ನೀನ್ ಖುಷಿ ಪಟ್ರೆ ಇಡೀ ಕರ್ನಾಟಕದ ಜನನೇ ಖುಷಿ ಪಡ್ತಾರೆ. ಕುಡಿ ಬಾಸು.
ನನ್ನ ಎದೆಯಲ್ಲಿ ಸೆಂಟಿಮೆಂಟ್ ಬರೆಸ್ತವನೆ.
ಕುಡಿತಾ ಇದ್ದೀನಿ ಬಾಸು, ಕುಡಿತಾ ಇದ್ದೀನಿ. ಹ್ಮ್ ಅದ್ಭುತ ಅದ್ಭುತವಾಗಿದೆ. ಏ ಕ್ಯಾಮ್ರಾ ಬಾಸು, ನನ್ನೇನ್ ತೋರಿಸ್ತಿ? ತೋರ್ಸಿಲ್ಲ ಐಟಮು ಹೆಂಗ್ ತಿಂದು ತೋರಿಸ್ತಿ ನೋಡೀಗ. ನನ್ನೇನ್ ತೋರಿಸ್ತಿ? ತೋರಿಸಿಲ್ಲಿ ಕರಳೆನ. ಒಂದೊಂದು ಪೀಸು ಬಾಸು ನಮಗೆ ನಮಗೋಸ್ಕರನಂತಾನೆ ರೆಡಿ ಮಾಡೋದಂಗವೆ. ಆಹಾ ಹ್ಞೂ ನುಂಗ್ಬೇಡಿ, ಹಗ್ಗಿರಿ ಚೆನ್ನಾಗಿ ಅಗ್ದಾಗ ಒಳ್ಳೆ ನಿಮಗೆ ಟೇಸ್ಟು ಬರ್ತದೆ. ಮುದ್ದೆ ಮುರ್ಕೊಳ್ಳಿ. ನಾನು ಸ್ವಲ್ಪ ದಪ್ಪ ಸೈಜ್ ಒಂದು ದಪ್ಪ ಮುರ್ಕೊಂಡಿದ್ದೀನಿ, ನಿಮ್ಗೆ ಎಷ್ಟು ಬೇಕು ಅಷ್ಟು ಮುರ್ಕೊಂಡು ನೋಡ್ಕೊಂಡು ನುಂಗ್ಕೊಳ್ಳಿ. ಹಿಂಗೆ ಹಚ್ಕೊಳ್ಳಿ, ಹಿಂಗೆ ಹಚ್ಕೊಂಡು ಆಹಾ ಎಲ್ಲದೆ ಸ್ವರ್ಗ. ನಿಮಗೆ ಗೊತ್ತು ನನ್ನ ಸ್ವರ್ಗ ಎಲ್ಲ ಹೇಳ್ತೀನಿ ಅಂತ. ಅಲ್ಲದೆ ಮುಗ್ಯಾಂಬೋಗಿ ಮಜಾ ಬಂತು, ಸೂಪರು.
ನಮ್ಮ ಅಮ್ಮ ಹೇಳ್ಕೊಟ್ಟಿರೋ ರೆಸಿಪಿ ಇದು, ಅವರಿಂದ ಕಲ್ತ್ಕೊಂಡು ಮಾಡಿರೋದು. ಎಲ್ಲಾನು ನಾವೇ ಮಾಡೋಕ್ಕಾಗಲ್ಲ ಕಣ್ರಿ. ಬೇರೆಯವ್ರು ಮಾಡಿದ್ದ ನೋಡ್ಕೊಂಡು ಮಾಡಿದ್ರೆ ಕಾಪಿ ಅಂತ ಅನ್ಬಾರ್ದು. ಯಾಕೆ ಹೇಳಿ, ನಾವು ಬೇರೆಯವರಿಂದ ನೋಡಿ ಕಲಿಬೇಕು. ನಾವು ಮಾಡ್ತಾ ಇದ್ರೆ ಕಲಿಯೋಕ್ಕಾಗೋದು ಎಲ್ಲ. ಆ ಥರ ನೋಡಿಕೊಂಡು ಮಾಡಿಕೊಂಡು ಎಲ್ಲ ಕಲಿಬೇಕು ಕಣ್ರಿ. ಆವಾಗಲೇ ಇನ್ನೂ ಅದ್ಭುತವಾಗಿರೋ ರೆಸಿಪಿಗಳನ್ನ ನಿಮ್ಗೆ ತೋರ್ಸೋಕ್ಕಾಗೋದು, ಮಾಡೋಕ್ಕಾಗೋದು. ಸಖತ್ತಾಗೈತೆ. ಹ್ಞೂ ನೀವು ಮನೇಲಿ ಮಾಡ್ಕೊಳ್ಳಿ, ತಿನ್ಕೊಳ್ಳಿ.
ಈ ಗಾಳಿಗೆ ಮುದ್ದೆ ತಿಂತ ಇದ್ರೆ ನನ್ಗೆ ನಿದ್ದೆ ಬರ್ತದೆ.
ಓವರ್ ಆಕ್ಟಿಂಗ್ ಮಾಡ್ಬೇಡ ಕಣೋ, ನಾನು ಹೇಳ್ದಷ್ಟೇ ಕಾಸು ಕೊಡೋದು, ಅದ್ರ ಮೇಲೆ ಐದು ಪೈಸೆ ಕೊಡಲ್ಲ, ಅರ್ಥ ಆಯ್ತಾ?
ಗುಮರಿ ಮಲಗುಮರಿ.
ಯಾರೇನ್ ಹೇಳ್ರುವೆ, ಟೇಸ್ಟ್ ಮಾತ್ರ ಸೂಪರ್ ಆಗದೆ. ಹ್ಮ್ ನೆಕ್ತದ್ರೆ ಇನ್ನ ನೆಕ್ಬೇಕನ್ಸ್ತದೆ.
ಅಂತ ಇವತ್ತು ಹೆಂಗಿತ್ತು ರೆಸಿಪಿ?
ಇವತ್ ಮಾಡಿದ್ದು ಕರಳೆ ಸಾರು ಮುದ್ದೆ.
ಯಾರು ನೋಡಿದ್ದೀರಾ? ಆ ಹುಳ್ಳಿಕಾಯ ಯಾರು ಬಿಡಿಸ್ತಾರೆ ಇಲ್ಲ ನಿನ್ನಲ್ಲಿ ಆ ಕಡೆ ಈ ಕಡೆ ಕಟ್ ಮಾಡಿ ಇವನ್ ಥರ ಮಾಡ್ಬೇಕಣಲ್ಲಿ. ಹುಳ್ಳಿಕಾಯಲ್ಲಿ ಕಾಯಿ ಒಳಗಡೆ ಬಿಡಿಸ್ತಾರೇನೋ, ಅವರೆಕಾಯಾರೇ ಬಿಡಿಸ್ತಾರೆ. ಯಾಕೋ ಹಿಂಗ್ ಮಾಡ್ತಿದೆ ಏನಂದ ನಮ್ಗೆ. ಆ
ಹುಳ್ಳಿ ಕಾಳು ಬಿಡ್ಸವನೆ ಕಾಯಲ್ಲ.
ಹಾ, ಹುಳ್ಳಿ ಕಾಳು ಯಾರು ಬಿಡಿಸ್ತಾರೆ ಅಂದ್ರು ಯಾಕ್ರೋ ಹಿಂಗ್ ಹಿಂಸೆ ಕೊಡ್ತೀರಿ ಇಬ್ರು ಸೇರ್ಕೊಂಡು?
ಕೆಟ್ಟೈತೇನೋ ಹಸಿ ಕಾಯಿನ ಯಾಕ್ಲಾದಯ್ಯ ನನ್ನ ಹಿಂಸೆ ಕೊಡ್ತೀನಿ.
ಇಂಥ ಮಕ್ಕಳು ಹೊಟ್ಟೆಲ್ ಹುಟ್ಟಿದ್ಮೇಲೆ ಅಪ್ಪ ಅಮ್ಮ ನೆಮ್ಮದಿರಕಾಯ್ತದ? ಆ
ಓಟ್ ಬತ್ತೀಯಾ? ಟಾಟಾ ಓಟ್ ಬಾ.